ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಒಂದು ದೇವಸ್ಥಾನದ ಕುರಿತು ಪರಿಚಯ ಮಾಡುತ್ತೇನೆ. ಅದೇ ಯಾವುದಂದರೆ ಮೂಕಸಿದ್ದೇಶ್ವರ ದೇವಸ್ಥಾನ. ದೇವಸ್ಥಾನಗಳು ಭಾರತೀಯ ಸಂಸ್ಕೃತಿ, ಭಕ್ತಿ ಮತ್ತು ಪರಂಪರೆಯ ಜೀವಂತ ಕೇಂದ್ರಗಳಾಗಿವೆ. ದೇವಾಲಯಗಳು ಕೇವಲ ಧಾರ್ಮಿಕ ಸ್ಥಳಗಳಷ್ಟೇ ಅಲ್ಲ, ಅವು ಸಮಾಜದ ಶಿಕ್ಷಣ, ಸಂಸ್ಕೃತಿ, ಕಲೆ, ಸಂಗೀತ ಮತ್ತು ನೃತ್ಯಗಳಾಗಿವೆ. ಶಾಂತಿ, ಭಕ್ತಿ ಮತ್ತು ಆಧ್ಯಾತ್ಮಿಕತೆಯ ಅನುಭವವನ್ನು ನೀಡುವ ಈ ಪವಿತ್ರ ಸ್ಥಳಗಳು ಜನರ ಜೀವನದಲ್ಲಿ ವಿಶೇಷ ಸ್ಥಾನಮಾನ ಹೊಂದಿವೆ. ಇದು ಕಲಬುರಗಿ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವುದು. ಇದು ಹರವಾಳ ಗ್ರಾಮಕ್ಕೆ ಸೇರಿರುವ ದೇವಸ್ಥಾನ ಇದಾಗಿದೆ. ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ಗರ್ಭಗುಡಿ, ಮುಖ್ಯ ಗೋಪುರ, ಮುಕ್ತ ಮಂಟಪ, ಪ್ರಾಂಗಣ ಮತ್ತು ಇತ್ಯಾದಿ ಭಾಗಗಳು ಇರುತ್ತವೆ. ಆದರೆ ನಾವು ಇಲ್ಲಿ ಕೆಳಗಡೆ ಗರ್ಭಗುಡಿಯಲ್ಲಿ ಲಿಂಗದ ಆಕಾರದ ದೇವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲ್ಪಟ್ಟಿದ್ದು, ಮೇಲೆ ಪರಮಾತ್ಮನ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ. ಭಕ್ತರು ಇಲ್ಲಿ ಪೂಜೆ ಮತ್ತು ಪ್ರಾರ್ಥನೆ ಪಡುತ್ತಾರೆ. ಈ ದೇವಸ್ಥಾನ ಸುಮಾರು ವರ್ಷಗಳ ಹಿಂದೆ ಇದೆ ಎಂದು ಹೇಳಬಹುದು. ಮೊದಲಿಗೆ ಇದು ಲಿಂಗ ಮತ್ತು ಸುತ್ತಮುತ್ತ ಕಲ್ಲಿನಿಂದ ಕಟ್ಟಿದ ಗೋಡೆ ಇತ್ತು ಎಂದು ಊರಿನ ಪ್ರಮುಖರು ಹೇಳುತ್ತಾರೆ.
ಇಲ್ಲಿ ವರ್ಷಕ್ಕೊಮ್ಮೆ ಉತ್ತರಿ ಮಳೆ ಹೊತ್ತಲ್ಲಿ ವಿಜೃಂಭಣೆಯಿಂದ ಕಾಂಡನ ನೆರವೇರುತ್ತದೆ. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಸಾವಿರಾರು ಭಕ್ತರು ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಇತ್ತೀಚೆಗೆ ಊರಿನ ಸಮ್ಮುಖದಲ್ಲಿ ಇದು ಎರಡು ಸಾವಿರನೇ ಇಸ್ವಿಯಲ್ಲಿ ಈ ತರಹ ಜೀರ್ಣೋದ್ಧಾರ ಮಾಡಲಾಗಿದೆ. ಇಂದು ಇದು ತುಂಬ ಪ್ರಸಿದ್ಧವಾಗಿದ್ದು ಸುತ್ತಮುತ್ತ ಮರಗಳಿಂದ ಚಿಲಿಪಿಲಿ ಹಕ್ಕಿಯ ಕಲರವ, ಶಾಂತ ವಾತಾವರಣ ನಾವು ಇಲ್ಲಿ ಸವಿಯಬಹುದು. ಇಲ್ಲಿ ಉಳಿದುಕೊಳ್ಳಲು ಸರ್ಕಾರ ಕಡೆಯಿಂದ ಯಾತ್ರಿ ನಿವಾಸವನ್ನು ವ್ಯವಸ್ಥೆ ಇದೆ. ಒಂದು ಬಾರಿ ನೀವೆಲ್ಲರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಈ ದೇವಸ್ಥಾನ ಬಗ್ಗೆ ಗೆಸ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು.